Snow Music Studio.
ನನ್ನನ್ನು ಈ ಭಾಗದ ಜನ ನಾಲ್ಕು ಬಾರಿ ಸದಸ್ಯರನ್ನಾಗಿ ಮಾಡಿ, ಅಧ್ಯಕ್ಷರನ್ನಾಗಿ ಮಾಡಿ, ಮೂರು ಬಾರಿ ಶಾಸಕರನ್ನಾಗಿ ಕೂಡ ಮಾಡಿದ್ದಾರೆ. ಜನರ ಋಣ ನನ್ನ ಮೇಲಿದೆ. ನಾನಿವತ್ತು K U D F C ಒಬ್ಬ ಅಧ್ಯಕ್ಷನ, ಚೇರ್ಮನ್ ಕೆಲಸ ಮಾಡ್ತಾ ಇದ್ದೇನೆ. ಇಡೀ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ನಗರಗಳ ಅಭಿವೃದ್ಧಿಯನ್ನು ಜಬ ಅಭಿವೃದ್ಧಿ ಮಾಡ್ತಕ್ಕಂಥ ಜವಾಬ್ದಾರಿ ಹೊತ್ತಿದ್ದೇನೆ. ಕನಿಷ್ಠ ಪಕ್ಷ ನನ್ನ ಹುಟ್ಟಿದ ಸ್ಥಳ, ನನ್ನ ನಂಬಿರ್ತಕ್ಕಂಥ ಜನರಿಗೆ ವಿಶೇಷವಾದ ಒಂದು ಕೊಡುಗೆಯನ್ನು ಕೊಡಬೇಕು ಅಂತೇಳಿ ಇವತ್ತು ಬಂಗಾರಪೇಟೆಯಲ್ಲಿ ಟೋಟಲ್ ಡೆವಲಪ್ಮೆಂಟ್ ಅಂದರೆ ಆಧುನಿಕ ವಿದ್ಯುತ್ ದೀಪಗಳು, ಚರಂಡಿ ವ್ಯವಸ್ಥೆ, ಸಿವರೇಜ್ ವ್ಯವಸ್ಥೆ, ಆಟದ ಮೈದಾನ ಮತ್ತು ಕೆರೆಯ ಒಂದು ನವೀಕರಣ, ಸೆಪ್ಟಿಕ್ ಟ್ಯಾಂಕ್ಗಳ ನಿರ್ಮಾಣ, ಓವರ್ ಟ್ಯಾಂಕ್ಗಳ ನಿರ್ಮಾಣ ಮತ್ತು ಸಮಗ್ರವಾಗಿ ಈ ಎಂಟೈರ್ ನಗರಕ್ಕೆ ಒಂದು ಡಿ ಪಿ ಆರ್, ಇದುವರೆಗೂ ಕೂಡ ಬಂಗಾರಪೇಟೆ ನಗರಕ್ಕೆ ಯಾವುದೇ ರೀತಿಯ ಡಿ ಪಿ ಆರ್ ಇಲ್ಲ. ಇವತ್ತು ಜನಸಂಖ್ಯೆಗೆ ಅನುಗುಣವಾಗಿ ಇನ್ನು ಹತ್ತು ವರ್ಷಗಳಲ್ಲಿ ಜನಸಂಖ್ಯೆ ಹೆಚ್ಚಾಗ್ಬೋದು ಅಂತ ಗಮನದಲ್ಲಿ ಇಟ್ಕೊಂಡು ಆ ಜನಸಂಖ್ಯೆಗೆ ಅನುಗುಣವಾಗಿ ಇವತ್ತು ನಾವು ಡಿ ಪಿ ಆರ್ ಅನ್ನ ತಯಾರು ಮಾಡ್ತ ಕೆಲಸವನ್ನ ನನ್ನ ಸಂಸ್ಥೆಯ ಮುಖ್ಯ ಇಂಜಿನಿಯರ್ ಆಗಿರ್ತಕ್ಕಂಥ ನಂದೀಶ್ ಮತ್ತು ಚೀಫ್ ಇಂಜಿನಿಯರ್ ಆಗಿರ್ತಕ್ಕಂಥ ಜಯರಾಮ್ ಅವರ ಮುಖಂಡತ್ವದಲ್ಲಿ ಸುಮಾರು ಹದಿನೈದು ಮಂದಿಯ ತಂಡ ಇವತ್ತು ಆ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಾನು ಅವರಿಗೆ ಮೂವತ್ತು ದಿವಸಗಳ ಕಾಲವನ್ನು ಕೊಟ್ಟಿದ್ದೇನೆ ಡಿ ಪಿ ಆರ್ ಮಾಡಲಿಕ್ಕೆ. ಡಿ ಪಿ ಆರ್ ನಂತರ ಇದುವರೆಗೂ ಬಂಗಾರಪೇಟೆಯಲ್ಲಿ ಸಿವರೇಜ್ ಇಲ್ಲ. ಮುಂದಿನ ಪೀಳಿಗೆಗಾಗಿ ಸಿವರೇಜ್ ಬಹಳ ಅಗತ್ಯ ಇರೋದ್ರಿಂದ ಸಮಗ್ರವಾಗಿ ಏನು ನಗರ ಬೆಳೆದಿದೆ ಅವೆಲ್ಲವನ್ನು ಒಳಗೊಂಡಂತೆ ಡಿ ಪಿ ಆರ್ ಅನ್ನು ಮಾಡಿಸಿ ಕನಿಷ್ಠ ಪಕ್ಷ ಎರಡು ವರ್ಷಗಳಲ್ಲಿ ಈ ನವನಗರ ಮಾಡಲಿಕ್ಕೆ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೇನೆ. ಆ ಕೆಲಸ ಮುಂಚೂಣಿ ಇದೆ, ಖಂಡಿತವಾಗಿ ಮಾತು ಕೊಟ್ಟಂತೆ ಮಾಡೇ ಮಾಡ್ತೇನೆ. ಇದು ಎರಡನೇ ವಿಚಾರ. ಮೂರನೇ ವಿಚಾರ, ಮೊನ್ನೆ ಸನ್ಮಾನ್ಯ ಸಂಸದರಾಗಿರ್ತಕ್ಕಂಥ ಮಲ್ಲೇಶ್ ಬಾಬುರವರ ಒಂದು ಜನ್ಮ ದಿನಾಚರಣೆ ಆಚರಣೆ ಮಾಡೋ ಸಂದರ್ಭದಲ್ಲಿ ಕೆಲವು ಮುಖಂಡರು ಮಾತಾಡಿದ್ದಾರೆ. ಕೆ ಜಿ ಎಫ್ ಬಂಗಾರಪೇಟೆ ಮಧ್ಯೆ ಬರ್ತಕ್ಕಂಥ ಎಸ್ ಪಿನ ಇರ್ತಕ್ಕಂಥ ಬಿ ಎಮ್ ಎಲ್ ಜಾಗದಲ್ಲಿ ಇವತ್ತೇನು ಕೈಗಾರಿಕೆಯನ್ನು ಮಾಡಿದ್ವಿ, ಅದನ್ನು ಮಲ್ಲೇಶ್ ಬಾಬು ಮಾಡಿಸ್ತಾರೆ ಅನ್ನೋ ಮಾತನ್ನು ಕೂಡ ಹೇಳಿದ್ದರು. ಪಾಪ ಮಲ್ಲೇಶ್ ಬಾಬು ಅವರಿಗೆ ಆ ಸ್ಕೀಮೇ ಗೊತ್ತಿಲ್ಲ. ಭಾಳ ಜನ ಮಾತಾಡಬೇಕಾದಾಗ ಎಸ್ ಟಿ ಕುಮಾರಸ್ವಾಮಿ ಅವರು ಬೃಹತ್ ಕೈಗಾರಿಕಾ ಮಂತ್ರಿಗಳಾಗಿದ್ದಾರೆ, ನಾವು ಕೈಗಾರಿಕೆಯನ್ನು ಮಾಡ್ತೀವಿ ಅನ್ನೋ ಮಾತನ್ನು ಕೂಡ ಪಾಪ ಮಾತಾಡಿದ್ದಾರೆ. ಬಹುಶಃ ಯಾರು ಗೊತ್ತಿಲ್ಲ ವಿಚಾರ. ನೋಡಿ, ಒಂಬೈನೂರ ತೊಂಬತ್ತ ಎಂಟು ಎಕರೆಯಲ್ಲಿ ಆರುನೂರ ಎಪ್ಪತ್ತು ಎಕರೆಗಳನ್ನು ನಾವಿವತ್ತು ಕೈಗಾರಿಕಾ ಪ್ರದೇಶ ಅಂತ ಮಾಡ್ತಾ ಇದ್ದೀವಿ. ಅಂದರೆ ಅಲ್ಲಿ ಕೈಗಾರಿಕೆ ಮಾಡ್ತಾ ಇದ್ದೀವಿ ಅಂತ ಅರ್ಥ ಅಲ್ಲ. ಉಳಿದಿರ್ತಕ್ಕಂಥ ಇನ್ನೂರ ಎಂಬತ್ತು ಎಕರೆಯಲ್ಲಿ ಟೌನ್ಶಿಪ್ ಅಂದರೆ ಜನವಸತಿ ಪ್ರದೇಶ, ಜನ ವಾಸ ಮಾಡಲಿಕ್ಕೆ ಏನೆಲ್ಲ ಸೌಲಭ್ಯಗಳು ಬೇಕೋ ಆ ಸೌಲಭ್ಯಗಳನ್ನು ನಗರಾಭಿವೃದ್ಧಿ ಸಚಿವರಾಗಿರ್ತಕ್ಕಂಥ ಬೈರತಿ ಸುರೇಶ್ ಅವರ ಇಲಾಖೆ ವತಿಯಿಂದ ಬಹುಶಃ ಟೌನ್ಶಿಪ್ ಮಾಡ್ತಾ ಇದ್ದೀನಿ. ಆ ಟೌನ್ಶಿಪ್ ಮಾಡ್ತಕ್ಕಂಥ ಕಾಂಟ್ರಾಕ್ಟನ್ನು ಕೂಡ ನಮ್ಮ K U L B C ಕೊಡಬೇಕು ಅಂತ ಹೇಳಿ ನಿನ್ನೆ ಮನವಿ ಮಾಡಿದ್ದೇನೆ. ಬಹುಶಃ ಅವರಿಗೆ ಮಾಹಿತಿ ಕೊರತೆ ಅಂತ ಕಾಣ್ತದೆ. ಅದರಲ್ಲಿ ಕುಮಾರಣ್ಣ ಪಾತ್ರ ಆಗಲಿ ಮಲ್ಲೇಶಣ್ಣ ಪಾತ್ರ ಆಗಲಿ ಏನೂ ಇಲ್ಲ. ಯಾಕಂದರೆ ಆ ಇಂಡಸ್ಟ್ರೀಸನ್ನು ಮಾಡಬೇಕು ಅಂತ ಮಾಡಿ ಒಂದು ವರ್ಷ ಆಯಿತು. ಇದರಲ್ಲಿ ಪ್ರಮುಖ ಪಾತ್ರ ವಹಿಸಿರ್ತಕ್ಕಂಥವರು ಕೆ ಜಿ ಎಫ್ ಶಾಸಕಿಯಾಗಿರ್ತಕ್ಕಂಥ ಸಹೋದರಿ ರೂಪಕಲಾ ಶಶಿಧರವರು ಮತ್ತು ನಾನು, ನಮ್ಮ ಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಬೈರತಿ ಸುರೇಶ್ ಅವರು ಮತ್ತು ನಮ್ಮ ಅಲ್ಲ ಮುಖ್ಯಮಂತ್ರಿಗಳು ಜೊತೆಗೆ ಕೈಗಾರಿಕಾ ಮಂತ್ರಿಗಳಾಗಿರ್ತಕ್ಕಂಥ ನಮ್ಮ ಬಿ ಪಾಟೀಲ್ ಮುತುವರ್ಜಿಯಿಂದ ಈ ಕೆಲಸವನ್ನು ಮಾಡಿದ್ದೇವೆ. ನಾವು ಕೈಗಾರಿಕಾ ಪ್ರದೇಶ ಅಂತೇಳಿ ಬಿ ಎಂ ವರ್ಷದ ಲ್ಯಾಂಡನ್ನು ನಮ್ಮ ಸರ್ಕಾರ ವಶಕ್ಕೆ ಪಡ್ಕೊಂಡಿದ್ದೇವೆ. ಪಡ್ಕೊಂಡು ಆ ವಲಯವನ್ನ ಕೈಗಾರಿಕಾ ವಲಯ ಅಂತ ಮಾಡಿದ್ದೇವೆ. ಕೆಲವು ಪತ್ರಗಳು ನೋಡಿದೆ ನಾನು, ಕೈಗಾರಿಕೆಯನ್ನು ಕಟ್ತಾ ಇದ್ದಾರೆ, ಮಲ್ಲೇಶಣ್ಣವರು ಹೇಳಿದ್ದಾರೆ, ಕುಮಾರಣ್ಣ ಹೇಳಿದ್ದಾರೆ ಅಂತ ಕೆಲವರೆಲ್ಲ ಮಾತಾಡಿದ್ರು. ಪಾಪ ಅವ್ರ ಮಾಹಿತಿ ಗೊತ್ತಿಲ್ಲ ಅಂತ ಕಾಣ್ತದೆ. ಕೈಗಾರಿಕಾ ವಲಯ ಅಂತ ಮಾಡಿದ್ದೇವೆ. ಕೈಗಾರಿಕಾ ವಲಯ ಅಂತ ಮಾಡಿದಾಗ ಅಂದ್ರೆ ಜಸ್ಟ್ ಲೈಕ್ ಇಂಡಸ್ಟ್ರಿಯಲ್ ಏರಿಯಾ, ನಾವು Vemagal industrial area, Narasapura industrial area ಅಂತ ಏನ್ ಮಾಡಿದ್ದೀವಿ, ಆ ರೀತಿ ಕೂಡ ಈ ಭಾಗವನ್ನ ಕೈಗಾರಿಕಾ ವಲಯ ಅಂತ ಮಾಡಿದ್ದೇವೆ. ಯಾರ್ಯಾರು ಇಂಡಸ್ಟ್ರಿ ಬರ್ತಾರೆ ಆ ಕಂಪನಿಗಳು ಸ್ವಂತ ಬಂಡವಾಳದಿಂದ ಅಲ್ಲಿ ಕೈಗಾರಿಕಾ ಸ್ಥಾಪನೆ ಮಾಡಬೇಕು. ಇದರಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ಆಗಲಿ, ಸ್ಟೇಟ್ ಗೌರ್ಮೆಂಟ್ ಆಗಲಿ, ನಾವು ಯಾವುದೇ ಕೂಡ ಸ್ವಂತ ಕೈಗಾರಿಕೆಯನ್ನು ಮಾಡ್ತಾ ಇಲ್ಲ. ಇದರಲ್ಲಿ ಕುಮಾರನ ಪಾತ್ರನೂ ಇಲ್ಲ, ಮಹೇಶಣ್ಣ ಪಾತ್ರ ಇಲ್ಲ ಎಂಬ ಸ್ಪಷ್ಟೀಕರಣ ಕೊಡಲಿಕ್ಕೆ ಬಯಸ್ತೇನೆ.